ಅಶೋಕ್ ಒಂದು 26-27 ವರ್ಷದ ಯುವಕ. ಅಶೋಕ್ ಒಂದು ಒಳ್ಳೆ ಕಂಪನಿನಲ್ಲಿ ಒಳ್ಳೆ ಕೆಲಸದಲ್ಲೂ ಇರ್ತಾನೆ. ಈಗ ಅವನ ತಾಯಿ ಸುಮತಿಗೆ ಮಗನ ಮದ್ವೆದೇ ಚಿಂತೆ ಆಗಿರುತ್ತೆ. ಆದ್ರೆ ಅಶೋಕ್ ಮಾತ್ರ ತಾಯಿ ಅವನ ಮದ್ವೆ ಬಗ್ಗೆ ಮಾತಾಡ್ದಾಗ್ಲೆಲ್ಲ ಅದನ್ನ ಇಗ್ನೋರ್ ಮಾಡ್ತಾನೇ ಬರ್ತಾ ಇರ್ತಾನೆ.
ಅಮ್ಮ, ಈ ಮದುವೆ ವಿಷಯದ ಬಗ್ಗೆ ನನಗೆ ತಲೆ ತಿನ್ಬೇಡ ಅಂತ ನಿನಗೆ ಎಷ್ಟು ಸಲ ಹೇಳಿಲ್ಲ? ಎಷ್ಟು ಹೇಳಿದ್ರು ಮತ್ತೂ ಅದ್ರ ಬಗ್ಗೆನೇ ಮಾತಾಡ್ತೀಯ.
ಇದು ಒಳ್ಳೆ ಕಥೆ ಆಯ್ತಲ್ಲ, ನಿನ್ ಮದ್ವೆ ಬಗ್ಗೆ ನಿನ್ ಹತ್ರ ಮಾತಾಡ್ದೆ ಇನ್ ಯಾರ ಹತ್ರ ಮಾತಾಡ್ಲಿ? ಅಲ್ಲ ಕಣೋ ಅಶೋಕ, ಚೆನ್ನಾಗಿ ಓದಿದ್ದು ಆಯ್ತು, ಒಳ್ಳೆ ಕೆಲಸ ಸಿಕ್ಕಿದ್ದು ಆಯ್ತು, ಮದ್ವೆಗೆ ಸರಿಯಾದ ವಯಸ್ಸು ಕೂಡ. ಇನ್ನೂ ನಿನಗೆ ಮದ್ವೆ ಮಾಡ್ಕೊಳ್ಳೋಕೆ ಏನಪ್ಪಾ ಸಮಸ್ಯೆ?
ಅಮ್ಮ, ಮದುವೆ ಅನ್ನೋದು ಜೀವನದ ದೊಡ್ಡ ನಿರ್ಧಾರ. ಹೀಗಿರ್ಬೇಕಿದ್ರೆ ಅಂಥ ದೊಡ್ಡ ನಿರ್ಧಾರನ ನೀನೇನೋ ಹೇಳ್ತೀಯ, ಇನ್ಯಾರೋ ಏನೋ ಹೇಳ್ತಾರೆ ಅಂತ ಹರಿಬರಿಲ್ ತಗೊಳಕ್ಕೆ ನಾನಂತೂ ತಯಾರಿಲ್ಲ. ಅದರಲ್ಲೂ ಅಮ್ಮ, ಹುಡುಗಿ ಹೇಗೆ ಏನು ಎತ್ತ ಅಂತ ಏನೂ ಗೊತ್ತಿಲ್ಲದೆ ಇವತ್ತು ಹೋಗಿ ಹುಡುಗಿ ನೋಡಿದೆ, ನಾಳೆ ಮದುವೆ ಫಿಕ್ಸ್ ಆಯಿತು, ನಾಡಿದ್ದೆ ಮದುವೆ, ಇಂಥದ್ದು ನನಗೆ ನಿಜವಾಗ್ಲೂ ಬೇಕಾಗಿಲ್ಲ.
ಮತ್ತಿನ್ ಏನ್ ಬೇಕಪ್ಪ ನಿನ್ಗೆ? ಏನ್ ಮಾಡ್ಬೇಕು ಅಂತಿದ್ಯಾ? ಹುಡುಗಿನ್ ಹೇಗಾದ್ರೂ ಹುಡುಕ್ತೀಯಾ?
ಅಮ್ಮ, ಮೊದಲು ನಾನು ಹುಡುಗಿನ ಹುಡುಕಿ ಅವಳ ಬಗ್ಗೆ ತಿಳ್ಕೊಳ್ಬೇಕು, ಅವಳ ಇಷ್ಟ ಕಷ್ಟಗಳ ಬಗ್ಗೆ ನಾನು ಅರ್ಥ ಮಾಡ್ಕೋಬೇಕು. ಆಮೇಲೆ ನಾನು ಹೇಗೆ, ನನ್ನ ಇಷ್ಟ ಕಷ್ಟಗಳೇನು ಅನ್ನೋದನ್ನ ಅವಳಿಗೂ ಅರ್ಥ ಮಾಡಿಸ್ಬೇಕು. ಎಲ್ಲ ಓಕೆ ಅಂತ ಅಂದರೆ ಮಾತ್ರ ಆಮೇಲೆ ನಾನು ಮದುವೆಗೆ ಒಪ್ಕೋತೀನಿ.
ಅದೆಲ್ಲ ಸರಿ, ಹುಡುಗಿನ್ ನೀನ್ ಹೇಗಪ್ಪ ಹುಡುಕ್ತೀಯಾ?
ಅಮ್ಮ, ಈಗೆಲ್ಲ ಸೋಷಿಯಲ್ ಮೀಡಿಯಾದಲ್ಲಿ ಇದಕ್ಕೆಲ್ಲ ತುಂಬಾ ಅವಕಾಶಗಳಿದೆ. ಸೋಷಿಯಲ್ ಮೀಡಿಯಾದಲ್ಲಿ ಎಷ್ಟೋ ಜನ ಇವಾಗ ಅವ್ರಿಗೆ ಸರಿಯಾದ ಲೈಫ್ ಪಾರ್ಟ್ನರ್ಸ್ನ ಹುಡ್ಕೊಳ್ತಾ ಇದ್ದಾರೆ. ಮೊದಲು ನಂಗಲ್ಲಮ್ಮ, ಇವಾಗ ಅದಕ್ಕೋಸ್ಕರನೇ ತುಂಬ ವೆಬ್ಸೈಟ್ಸ್ ಇದೆ. ಅದರಲ್ಲಿ ನಮ್ಮ ಅಭಿರುಚಿಗೆ ತಕ್ಕಂಥ ಹುಡುಗ ಅಥವಾ ಹುಡುಗಿರ್ನ ನಾವು ಹುಡುಕ್ಬೋದು. ಇವುಗಳನ್ನೇ ಯೂಸ್ ಮಾಡಿಕೊಂಡು ನಾನು ನನಗೆ ಸರಿಯಾದ ಹುಡುಗಿನ ಹುಡುಕ್ತೀನಿ.
ಆಯ್ತಪ್ಪ, ನಿನ್ನಿಷ್ಟದ ಪ್ರಕಾರನೇ ಆಗ್ಲಿ. ನನಗೇನು, ನಿನ್ ಮದ್ವೆ ಆಗ್ಬೇಕು, ಈ ಮನೆಗೊಬ್ಳು ಒಳ್ಳೆ ಸೊಸೆ ಬರ್ಬೇಕು ಅಷ್ಟೇ ತಾನೆ?
ಆಯ್ತಮ್ಮ, ಹಾಗಾದರೆ ನನಗೆ ಆಫೀಸಿಗೆ ಲೇಟ್ ಆಗ್ತಿದೆ, ನಾನು ಇನ್ನು ಹೊರಡ್ತೀನಿ.
ಆಯ್ತಪ್ಪ. ಅಶೋಕ ಏನು ಇಲ್ಲಿವರೆಗೂ ಸುಮ್ಮನೆ ಇರಲ್ಲ. ಅವನು ಅವನಿಗೆ ಸರಿಯಾದ ಹುಡುಗಿನ ಹುಡುಕ್ತಾನೆ ಇರ್ತಾನೆ. ಆದ್ರೆ ಯಾರು ಅವನಿಗೆ ಅಷ್ಟು ಇಷ್ಟ ಆಗಿರಲ್ಲ. ಹೇಗೋ ಒಂದು ನನ್ನ ಮಗನಿಗೊಬ್ಳು ಒಳ್ಳೆ ಹುಡುಗಿ ಸಿಕ್ಕು, ಅವನಿಗೊಬ್ಳು ಒಳ್ಳೆ ಹೆಂಡತಿಯಾಗಿ, ನಮ್ಮ ಮನೆಗೆ ಒಬ್ಳು ಒಳ್ಳೆ ಸೊಸೆಯಾಗಿದ್ರೆ ಅಷ್ಟೇ ಸಾಕು.
ವಿದ್ಯಾ, ಈ ಹುಡುಗಿನ ನೋಡ್ತಾ ಇದ್ರೆ ಓಕೆ ಅಂತ ಅನಿಸ್ತಾ ಇದೆ. ಇವಳ ಪ್ರೊಫೈಲ್ ಓಪನ್ ಮಾಡಿ ನೋಡ್ತೀನಿ, ಏನೇನು ಡೀಟೇಲ್ಸ್ ಇದೆ ಅಂತ. ಓಹೋ, ಚೆನ್ನಾಗಿ ಓದ್ಕೊಂಡಿದ್ದಾಳೆ. ಇವಳು ನಂದು ಟೇಸ್ಟ್ ಒಂದೇ ಥರ ಇದ್ದಾಗಿದೆ. ಇವಳಿಗೆ ಮೆಸೇಜ್ ಮಾಡಿ ನೋಡ್ತೀನಿ. ಇವಳನ್ನೊಂದ್ಸಲ ಮೀಟ್ ಆದರೆ ಚೆನ್ನಾಗಿರುತ್ತೆ ಅಂತ ಅನಿಸುತ್ತೆ. ನಾಳೆ ಆಫೀಸ್ ಟೈಮ್ ಆದಮೇಲೆ ಮೀಟ್ ಆಗೋಣ ಅಂತಲೂ ಹೇಳ್ತೀನಿ. ಕರೆಕ್ಟ್, ಅದೇ ಸರಿಯಾಗಿರುತ್ತೆ.
ಅಶೋಕ, ಏನ್ ಮಾಡ್ತಾ ಇದೀಯೋ? ಊಟ ಮಾಡಕ್ ಬಾಪ.
ಹಾಂ ಅಮ್ಮ, ಒಂದೆರಡೇ ನಿಮಿಷ ಬಂದ್ಬಿಟ್ಟೆ.
ಏನು ಅಶೋಕ, ಯಾವ್ದಾದ್ರೂ ಹುಡುಗಿ ಜೊತೆ ಮಾತಾಡ್ತಾ ಇದೆಯೇನೋ?
ಹೂನಮ್ಮ, ಒಂಥರ ಹಾಗೆ ಅನ್ಕೋ.
ಹೌದಾ? ಅಂದ್ರೆ ಸಂಬಂಧ ಪಕ್ಕ ಅಂತ ಅನ್ಕೊಳ್ಳ?
ಅಯ್ಯೋ ಅಮ್ಮ, ಸ್ವಲ್ಪ ಸಮಾಧಾನ. ನಾನಿನ್ನೂ ಆ ಹುಡುಗಿನ ಮೀಟ್ ಆಗಬೇಕು, ಅವಳು ಹೇಗೆ ಏನು ಎತ್ತ ಅಂತ ತಿಳ್ಕೋಬೇಕು, ಅರ್ಥ ಮಾಡ್ಕೋಬೇಕು. ಅಲ್ಲಿವರೆಗೂ ಸ್ವಲ್ಪ ಸಮಾಧಾನವಾಗಿರು.
ಸರಿ ಸರಿ ಆಯ್ತು. ಆದರೂ ಒಂದು ಮಾತು ಹೇಳ್ತೀನಿ, ಹುಡುಗಿಲಿ ಅದು ಸರಿ ಇಲ್ಲ, ಇದು ಸರಿ ಇಲ್ಲ, ಹಾಗಿರ್ಬೇಕಿತ್ತು ಹೀಗಿರ್ಬೇಕಿತ್ತು ಅಂತ ಚಿಕ್ಕ ಚಿಕ್ಕದನ್ನು ಹುಡ್ಕಕ್ಕೆ ಹೋಗ್ಬೇಡ. ಯಾಕಂದ್ರೆ ಈಗಿನ ಕಾಲದಲ್ಲಿ ಗಂಡು ಮಕ್ಕಳಿಗೆ ಹುಡುಗಿ ಸಿಗದೆ ಕಷ್ಟ ಆಗಿದೆ.
ಸರಿ ಆಯ್ತಮ್ಮ, ಸರಿ ಈಗ ಬಾ, ಹೊಟ್ಟೆ ಹಸಿತಾ ಇದೆ, ಊಟ ಮಾಡೋಣ.
ಮಾರನೇ ದಿನ ಸಂಜೆ ಅಶೋಕ್ ವಿದ್ಯಾನ ಭೇಟಿಯಾಗೋಕೆ ಟೈಮ್ನ ಫಿಕ್ಸ್ ಮಾಡಿರ್ತಾನೆ. ಮಾರನೇ ದಿನ ಅಶೋಕ್ ಆಫೀಸ್ ಕೆಲಸ ಎಲ್ಲ ಮುಗಿದ್ಮೇಲೆ ಹತ್ರದಲ್ಲೇ ಇರೋ ಕೆಫೆನಲ್ಲಿ ವಿದ್ಯಾಗೋಸ್ಕರ ವೆಯ್ಟ್ ಮಾಡ್ತಾ ಇರ್ತಾನೆ.
ಇವಳು ಯಾಕೆ ಇಷ್ಟೊತ್ತಾದರೂ ಬರಲಿಲ್ಲ? ಇಲ್ಲ, ನಾನೇ ಬೇಗ ಬಂದ್ಬಿಟ್ಟಿದ್ದೀನಿ ಅನ್ಸುತ್ತೆ. ವಿದ್ಯಾ ಪ್ರೊಫೈಲ್ ಫೋಟೋದಲ್ಲೇನೋ ತುಂಬ ಚೆನ್ನಾಗಿ ಕಾಣ್ತಾ ಇದ್ಲು, ಆದರೆ ನಿಜವಾಗ್ಲೂ ನೋಡೋಕ್ಕೆ ಹೇಗಿರ್ತಾಳೋ ಏನೋ. ಓ, ಬಂದ್ಲು ಅನ್ಸುತ್ತೆ. ಹೌದು, ಅದು ಅವಳೇನೆ. ವಾವ್, ಇವಳು ಫೋಟೋದಲ್ಲಿ ನೋಡಿದ್ರಿಗಿಂತನೂ ನಿಜವಾಗ್ಲೂ ನೋಡೋಕೆ ತುಂಬ ಚೆನ್ನಾಗಿದ್ದಾಳೆ. ಅದರಲ್ಲೂ ಈ ರೆಡ್ ಕಲರ್ ಡ್ರೆಸ್ಸಲ್ಲಿ ಇನ್ನೂ ಬ್ಯೂಟಿಫುಲ್ ಆಗಿ ಕಾಣ್ತಿದ್ದಾಳೆ ಅನ್ಸುತ್ತೆ.
ಅಶೋಕ್?
ಹೌದು, ನಾನೇ. ಬನ್ನಿ ಕೂತ್ಕೊಳ್ಳಿ.
ನಿಮ್ಮನ್ನ ಇಷ್ಟೊತ್ತು ಕಾಯಿಸಿದ್ದಕ್ಕೆ ಸಾರಿ. ಬರ್ಬೇಕಿದ್ರೆ ತುಂಬಾನೇ ಟ್ರಾಫಿಕ್ ಇತ್ತು, ಅದಕ್ಕೆ ಸ್ವಲ್ಪ ಲೇಟ್ ಆಗ್ಬಿಡ್ತು.
ಪರವಾಗಿಲ್ಲ, ಇಷ್ಟಕ್ಕೆಲ್ಲ ನೀವು ಯಾಕೆ ಸಾರಿ ಕೇಳ್ತೀರಾ?
ಅದು ಈ ಥರ ಒಬ್ಬ ಹುಡುಗನ ಮೀಟ್ ಆಗ್ತಾ ಇರೋದು ಮೊದಲನೇ ಸಲ. ಇಲ್ಲಿವರೆಗೂ ನಾನು ಹೀಗೆ ಯಾವ ಹುಡುಗನೂ ಮೀಟ್ ಆಗಿಲ್ಲ, ಅದಕ್ಕೆ ಏನೋ ಒಂದು ಸ್ವಲ್ಪ ಅನ್ಕಂಫರ್ಟಬಲ್ ಅನ್ನಿಸ್ತಾ ಇದೆ.
ಸೇಮ್, ನಾನು ಅಷ್ಟೇ, ಇಲ್ಲಿವರೆಗೂ ಈ ಥರ ಯಾವ ಹುಡುಗಿನೂ ಮೀಟ್ ಆಗಿಲ್ಲ. ಹೌದು, ಇಲ್ಲಿವರೆಗೂ ನೀವು ಈ ಥರ ಯಾವ ಹುಡುಗನೂ ಭೇಟಿ ಆಗಿಲ್ಲ ಅಂತ ಹೇಳಿದ್ರಿ, ಮತ್ತೆ ನನ್ನನ್ನು ಮೀಟ್ ಆಗೋಕೆ ಒಪ್ಕೊಂಡ್ರಲ್ಲ, ಅದು ಹೇಗೆ?
ಅದು ನಿಮ್ಮ ಫೋಟೋ ನೋಡಿದಾಗ ನನಗೆ ಅದೇನೋ ಗೊತ್ತಿಲ್ಲ, ಎಲ್ಲೋ ಒಂದು ಕಡೆ ಒಂದು ಒಳ್ಳೆ ಭಾವನೆ ಬಂತು, ನಿಮ್ಮನ್ನ ಮೀಟ್ ಆಗಬೇಕು ಅಂತ ಅನ್ನಿಸ್ತು. ಅದ್ರ ಜೊತೆಗೆ ನಿಮ್ಮ ಹಾಬೀಸ್, ನಿಮ್ಗೆ ಏನೇನು ಇಷ್ಟ ಅದನ್ನೆಲ್ಲ ಡೀಟೇಲ್ಸ್ ಪ್ರೊಫೈಲಲ್ಲಿ ನೋಡಿದಾಗ ನಂದು ನಿಮ್ಮದು ಒಂಥರ ಸೇಮ್ ಟೇಸ್ಟ್ ಅಂತಲೂ ಅನ್ನಿಸ್ತು. ಅದಕ್ಕೆ ನಾನು ನಿಮ್ಮನ್ನ ಮೀಟ್ ಆಗಬೇಕು ಅಂತ ಡಿಸೈಡ್ ಮಾಡಿದೆ.
ವಿದ್ಯಾ ಅವರೇ, ನಿಮ್ಗೊಂದು ಮಾತು ಹೇಳ?
ಹಾಂ ಹೇಳಿ.
ನೀವು ಫೋಟೋದಲ್ಲಿ ನೋಡೋದ್ರಿಗಿಂತನೂ ನಿಜವಾಗ್ಲೂ ನೋಡೋದಕ್ಕೆ ತುಂಬ ಚೆನ್ನಾಗಿದ್ದೀರಾ, ತುಂಬ ಬ್ಯೂಟಿಫುಲ್ ಆಗಿದ್ದೀರಾ.
Thank you. ನೀವು ಏನು ಕಡಿಮೆ ಇಲ್ಲ, ನೀವು ನೋಡೋಕ್ಕೆ ತುಂಬ ಹ್ಯಾಂಡ್ಸಮ್ ಆಗಿದ್ದೀರಾ.
ಇರ್ಬೋದು, ಅದೇನೇ ಆದ್ರೂ ನಾನು ನಿಮ್ಮನ್ನಂತೂ ಮೀರ್ಸೋಕ್ಕಾಗಲ್ಲ, ಯಾಕಂದರೆ ನೀವು ಅಷ್ಟು ಬ್ಯೂಟಿಫುಲ್ ಆಗಿದ್ದೀರಾ.
ನೀವು ಹುಡುಗಿರ್ನ ತುಂಬ ಚೆನ್ನಾಗಿ ಇಂಪ್ರೆಸ್ ಮಾಡೋದು ಕಲ್ತಿದ್ದೀರಾ ಅಂತ ನನ್ಗನ್ಸುತ್ತೆ.
ಇಲ್ಲ ಇಲ್ಲ, ಆ ಥರ ಎಲ್ಲ ಏನೂ ಇಲ್ಲ. ನಿಮ್ಮನ್ನು ನೋಡಿದ ಮೇಲೆ ನನ್ನ ಬಾಯಿಂದ ತನ್ನಷ್ಟಕ್ಕೆ ತಾನೇ ಈ ಥರ ಮಾತುಗಳೆಲ್ಲ ಬರ್ತಾ ಇದೆ.
ಅದು ಸರಿ, ನಿಮ್ಮನೇಲಿ ಯಾರ್ಯಾರೆಲ್ಲ ಇದ್ದಾರೆ?
ನನ್ನ ತಂದೆ 2 ವರ್ಷದ ಹಿಂದೆ ತೀರ್ಕೊಂಡ್ರು. ನಮ್ಮ ತಂದೆ ತಾಯಿಗೆ ನಾನು ಮತ್ತು ನಮ್ಮ ಅಕ್ಕ ಇಬ್ಬರು ಮಕ್ಕಳು. ನಮ್ಮ ಅಕ್ಕಂದು ಮದುವೆ ಆಗಿದೆ. ಈಗ ಮನೇಲಿ ನಾನು ನಮ್ಮಮ್ಮ ಇಬ್ಬರೇ ಇರ್ತೀವಿ.
ಓಕೆ, ನಿಮ್ಮನ್ನ ನೋಡಿದ್ರೆ ನೀವು ನಿಮ್ಮ ತಾಯಿನ ತುಂಬ ಪ್ರೀತಿಸ್ತೀರಾ ಅಂತ ಅನ್ಸುತ್ತೆ.
ಹೌದು, ಈಗ ನಾನು ನಿಮ್ಮನ್ನು ಭೇಟಿ ಆಗೋಕ್ಕೂ ನಮ್ಮಮ್ಮನೇ ಕಾರಣ. ಯಾಕಂದರೆ ಅವರು ದಿನಾ ಮದುವೆ ಆಗು ಮದುವೆ ಆಗು ಅಂತ ಬರೀ ಮದುವೆ ಬಗ್ಗೆನೇ ತಲೆ ತಿಂತಾಯಿದ್ರು.
ನಮ್ಮನೇಲೂ ಇದೇ ಪರಿಸ್ಥಿತಿ. ನಮ್ಮಪ್ಪ ಅಮ್ಮನೂ ದಿನಾ ಇದ್ರ ಬಗ್ಗೆನೇ ನನ್ನ ತಲೆ ತಿಂತಾರೆ.
ಅದು ಸರಿ, ನಿಮಗೆ ಬೇರೆ ಬಾಯ್ ಫ್ರೆಂಡ್ ಆ ಥರ ಏನಾದರೂ?
ಇಲ್ಲ, ಇದಕ್ಕಿಂತ ಮೊದಲು ನನಗೆ ಯಾವ ಹುಡುಗರ ಜೊತೆಗೂ ಪ್ರೀತಿ, ಪ್ರೇಮ, ಬಾಯ್ ಫ್ರೆಂಡ್ ಇಂಥದ್ದೆಲ್ಲ ಏನೂ ಇಲ್ಲ.
ನಾನು ಯಾಕೆ ಕೇಳಿದೆ ಅಂದರೆ, ಈಗಿನ ಕಾಲದಲ್ಲಿ ಹುಡುಗ ಹುಡುಗಿರೆಲ್ಲ ತಮಗೆ ಬಾಯ್ ಫ್ರೆಂಡ್ ಗರ್ಲ್ ಫ್ರೆಂಡ್ ಇರಲೇಬೇಕು, ಇಲ್ಲ ಅಂದರೆ ತಮಗೆ ಅವಮಾನ ಅನ್ನೋ ಥರ ಥಿಂಕ್ ಮಾಡ್ತಾರೆ. ಅದಕ್ಕೆ ಕೇಳಿದೆ. ಆದರೆ ನನಗಂತೂ ಇದು ಯಾವುದೂ ಇಷ್ಟನೇ ಆಗಲ್ಲ.
ನನಗೂ ಅಷ್ಟೇ, ಅದು ಯಾವುದು ಇಷ್ಟನೇ ಆಗಲ್ಲ. ಜೀವನದಲ್ಲಿ ಒಬ್ಬನೇ ಒಬ್ಬ ವ್ಯಕ್ತಿ ಜೊತೆ ಸಂಬಂಧ ನಿಭಾಯಿಸಬೇಕು ಅನ್ನೋದು ನನ್ನ ಮನಸ್ಸಲ್ಲಿರೋದು.
ನಿಜವಾಗ್ಲೂ ನಿಮ್ಮ ಯೋಚನೆ ನಿಮ್ಮಷ್ಟೇ ಸುಂದರವಾಗಿದೆ.
ಅಶೋಕ್ ಮತ್ತೆ ವಿದ್ಯಾರ ಈ ಮೊದಲನೇ ಭೇಟಿ ತುಂಬಾನೇ ಚೆನ್ನಾಗಿರತ್ತೆ. ಇದಾದ್ಮೇಲಿಂದ ಇಬ್ರು ಅವಾಗವಾಗ ಭೇಟಿ ಆಗ್ತಾರೆ, ಒಬ್ರ ಬಗ್ಗೆ ಒಬ್ರು ತುಂಬಾ ಚೆನ್ನಾಗಿ ತಿಳ್ಕೊಳ್ತಾರೆ, ಅರ್ಥ ಮಾಡ್ಕೊಳ್ತಾರೆ. ಇವತ್ತು ಅಶೋಕ್ ಮದುವೆ ಬಗ್ಗೆ ಮಾತಾಡೋಕ್ಕೋಸ್ಕರ ವಿದ್ಯಾನ ಮೀಟ್ ಆಗಿರ್ತಾನೆ.
ವಿದ್ಯಾ, ನಾವಿಬ್ಬರೂ ಮೀಟಾಗಿ ತುಂಬ ಸಮಯ ಆಯಿತು. ಇಷ್ಟು ಸಮಯದಲ್ಲೇ ನಾವಿಬ್ಬರೂ ತುಂಬ ಸಲ ಭೇಟಿಯಾಗಿದ್ದೀವಿ. ಇಲ್ಲಿ ನನಗನ್ಸೋ ಪ್ರಕಾರ ಇಬ್ಬರು ಒಬ್ರನ್ನೊಬ್ಬರು ಚೆನ್ನಾಗಿ ಅರ್ಥನೂ ಮಾಡ್ಕೊಂಡಿದ್ದೀವಿ. ನನಗೇನೋ ನೀವು ತುಂಬ ಇಷ್ಟ ಆಗಿದ್ದೀರಾ. ನಾವಿಬ್ಬರು ಮದುವೆ ಆಗಿ ಮುಂದೆ ತುಂಬ ಚೆನ್ನಾಗಿ ಬಾಳಿ ಬದುಕ್ತೀವಿ ಅಂತಲೂ ನನಗೆ ನಂಬಿಕೆ ಬಂದಿದೆ. ಇದ್ರ ಬಗ್ಗೆ ನೀವೇನಂತೀರಾ?
ಅಶೋಕ್, ನಾನು ನಿಮ್ಮನ್ನ ತುಂಬ ಚೆನ್ನಾಗಿ ಅರ್ಥ ಮಾಡ್ಕೊಂಡಿದ್ದೀನಿ. ನನಗೂ ನೀವು ತುಂಬ ಇಷ್ಟ ಆಗಿದ್ದೀರಾ. ನಿಮ್ಮ ಒಪಿನಿಯನ್ನೇ ನನ್ನ ಒಪಿನಿಯನ್ ಕೂಡ. ನಾನು ಈ ಮದುವೆಗೆ ಒಪ್ಕೊಳ್ತಾ ಇದ್ದೀನಿ.
ನಮ್ಮನೇಲಿ ನಮ್ಮಮ್ಮನ ಕಡೆಯಿಂದ ಅಂತೂ ಏನೂ ಸಮಸ್ಯೆ ಇಲ್ಲ. ನಮ್ಮಮ್ಮ ಅಂತೂ ಯಾವಾಗ ನಾನು ಮದುವೆ ಆಗ್ತೀನೋ ಅಂತ ಕಾಯ್ತಾ ಇದ್ದಾರೆ.
ನಮ್ಮನೇಲೂ ಏನೂ ಸಮಸ್ಯೆ ಇಲ್ಲ. ಈಗಾಗಲೇ ಅವ್ರ ಹತ್ರ ನಿಮ್ಮ ಬಗ್ಗೆ ಎಲ್ಲ ಹೇಳಿದ್ದೀನಿ. ಅವರು ಈ ವಿಷಯದಲ್ಲಿ ತುಂಬ ಖುಷಿಯಾಗಿದ್ದಾರೆ.
ವಿದ್ಯಾ, ನಾನು ಇನ್ನೂ ಒಂದ್ಸಲ ನಿನ್ನ ಹತ್ರ ಕೇಳ್ತಾ ಇದ್ದೀನಿ, ನೀನು ನನ್ನ ಜೊತೆ ಖುಷಿಯಾಗಿರ್ತೀಯ ತಾನೆ?
ಯಾಕಿರಲ್ಲ ಅಶೋಕ್, ನಾನು ನಿಮ್ಮ ಜೊತೆ ತುಂಬ ಸಂತೋಷವಾಗಿರ್ತೀನಿ. ಅಷ್ಟೇ ಅಲ್ಲ, ನೀವು ನನಗೆ ಬೇಜಾರಾಗೋ ಹಾಗೆ ಯಾವತ್ತೂ ನಡ್ಕೊಳ್ಳಲ್ಲ ಅನ್ನೋ ನಂಬಿಕೆ ಕೂಡ ನನಗಿದೆ.
ನನಗೂ ಅಷ್ಟೇ, ನೀನು ಯಾವತ್ತೂ ನನ್ನ ನಂಬಿಕೆನ ಸುಳ್ಳು ಮಾಡಲ್ಲ ಅನ್ನೋ ವಿಶ್ವಾಸ ಇದೆ.
ಸ್ವಲ್ಪ ಸಮಯದಲ್ಲೇ ಮನೆಯವರು ಎಲ್ಲರೂ ತುಂಬಾ ಖುಷಿಯಿಂದ ಅಶೋಕ್ ಮತ್ತೆ ವಿದ್ಯಾ ಮದುವೆ ಮಾಡ್ತಾರೆ. ನಿಮಗೆ ಗೊತ್ತಾ ಅಶೋಕ್, ನಾನಿವತ್ತು ತುಂಬಾ ತುಂಬಾ ಸಂತೋಷವಾಗಿದ್ದೀನಿ.
ನಾನು ಅಷ್ಟೇ ತುಂಬ ಸಂತೋಷವಾಗಿದ್ದೀನಿ.
ನನ್ಗಂತೂ ನಂಬೋಕೆ ಆಗ್ತಾ ಇಲ್ಲ ಅಶೋಕ್, ನಾವು ಮೊನ್ನೆ ಮೊನ್ನೆ ತಾನೇ ಸೋಷಿಯಲ್ ಮೀಡಿಯಾದಲ್ಲಿ ಪರಿಚಯ ಆಗಿರೋ ಥರ ಇದೆ. ಆಗ್ಲೇ ನಮ್ಮಿಬ್ರು ಮದುವೆನೇ ಆಗೋಯ್ತು. ಇನ್ಮೇಲೆ ನಾವಿಬ್ರು ಯಾವಾಗ್ಲೂ ಜೊತೆಯಾಗಿರ್ತೀವಿ. ವಾವ್, ನನ್ಗಂತೂ ಎಷ್ಟು ಖುಷಿ ಆಗ್ತಾ ಇದೆ ಅಂದ್ರೆ.
ಸೋಷಿಯಲ್ ಮೀಡಿಯಾದಲ್ಲಿ ಒಬ್ಳು ಹುಡುಗಿ ಸಿಕ್ಕು ಅವಳ ಜೊತೆ ನಾನು ಮದುವೆನೂ ಆಗ್ತೀನಿ ಅಂತ ನಾನು ಯಾವತ್ತೂ ಅಂದ್ಕೊಂಡಿರಲಿಲ್ಲ. ಯಾಕಂದರೆ ನನ್ನ ಮನಸ್ಸಲ್ಲಿ ಯಾವ ಥರ ಇತ್ತು ಅಂದರೆ, ಈ ಥರ ವೆಬ್ಸೈಟ್ಸಲ್ಲೆಲ್ಲ ಏನು ಹುಡುಗಿರು ಇರ್ತಾರಲ್ಲ, ಅವರೆಲ್ಲ ಬರೀ ಜನರ ಜೊತೆ ಟೈಮ್ ಪಾಸ್ ಮಾಡ್ತಾ ಇರ್ತಾರೆ, ಸೀರಿಯಸ್ ಆಗಿರಲ್ಲ ಅಂತ ನಾನು ಅಂದ್ಕೊಂಡಿದ್ದೆ.
ಆ ಥರ ಎಲ್ಲ ಏನಿಲ್ಲ, ಅವರಲ್ಲೂ ನನ್ನಂಥ ಒಳ್ಳೆ ಹುಡುಗಿರು ಕೂಡ ಇರ್ತಾರೆ.
ಹೌದು, ಆದರೂ ಅಂಥವ್ರ ಸಂಖ್ಯೆ ತುಂಬ ಕಡಿಮೆ ಅಂತಲೇ ಹೇಳ್ಬೋದು. ಅದಕ್ಕೆ ಈಗ ನಾನು ಇಂಥ ವೆಬ್ಸೈಟ್ಸಿಂದೆಲ್ಲ ನನ್ನ ಪ್ರೊಫೈಲ್ನ ಡಿಲೀಟ್ ಮಾಡಿಬಿಟ್ಟಿದ್ದೀನಿ.
ನಾನಿನ್ನೂ ಮಾಡಿಲ್ಲ, ಆದ್ರೆ ಮಾಡ್ತೀನಿ ಯಾವಾಗ್ಲಾದ್ರೂ. ಇಂಥ ಒಳ್ಳೆ ಲೈಫ್ ಪಾರ್ಟ್ನರ್ ನನಗೆ ಸಿಕ್ಕಿರುವಾಗ ಬೇರೆ ಇನ್ನೇನ್ ತಾನೇ ಬೇಕು?
ಇನ್ಮೇಲೆ ನಾವಿಬ್ರು ತುಂಬ ಖುಷಿಯಾಗಿರೋಣ.
ಹೌದು, ನಾವಿಬ್ರೇ, ನಮ್ಮಿಬ್ರ ಮಧ್ಯೆ ಯಾರೂ ಬರಬಾರ್ದು. ವಿದ್ಯಾ ಮತ್ತೆ ಅಶೋಕ್ ಎಷ್ಟು ಚೆನ್ನಾಗಿರ್ತಾರೆ ಅಂದ್ರೆ ಅವರನ್ನ ನೋಡಿದವರಿಗೆಲ್ಲ ಜೋಡಿ ಅಂದ್ರೆ ಹೀಗಿರ್ಬೇಕು, ಪ್ರೀತಿ ಅಂದ್ರೆ ಹೀಗಿರ್ಬೇಕು ಅಂತ ಅನ್ನಿಸ್ಬೇಕು, ಆ ಥರ ಇರ್ತಾರೆ. ಆದ್ರೆ ದಿನ ಕಳೀತಾ ಕಳೀತಾ ಅದ್ಯಾಕೋ ಇವರಿಬ್ಬರ ಮೇಲೆ ಯಾರ್ದೋ ಕೆಟ್ಟ ದೃಷ್ಟಿನೇ ಬಿದ್ಬಿಡ್ತೇನೋ ಅಂತ ಅನ್ಸುತ್ತೆ. ಅಶೋಕ್, ನಿಮ್ಗೆ 2 ದಿನ ಆಫೀಸಿಗೆ ರಜಾ ಇತ್ತು. ನೀವು ಮೊದಲೇ ಹೇಳಿದ್ರಿ ಈ 2 ದಿನ ನಾನು ನಿನ್ ಜೊತೆನೇ ಟೈಮ್ ಸ್ಪೆಂಡ್ ಮಾಡ್ತೀನಿ, ನಿನ್ ಜೊತೆನೇ ಕಳಿತೀನಿ ಅಂತ. ಆದ್ರೆ ನೀವು ಆ 2 ದಿನದಲ್ಲೂ ಬರೀ ಆಫೀಸ್ ಕೆಲಸನೇ ಮಾಡ್ತಾ ಇದ್ರಲ್ಲ.
ಹೌದು, ಹೇಳಿದ್ದೆ. ಆದರೆ ಏನು ಮಾಡೋದು, ಆಫೀಸಿಂದ ಇದ್ದಕ್ಕಿದ್ದ ಹಾಗೆ ಅರ್ಜೆಂಟ್ ಕೆಲಸ ಬಂತು. ಅದನ್ನು ಹಾಗೆ ಬಿಟ್ಬಿಡೋಕ್ಕಾಗುತ್ತಾ? ಮಾಡಲೇಬೇಕಲ್ವಾ? ಆಫೀಸ್ ಕೆಲಸನೂ ಇಂಪಾರ್ಟೆಂಟೇ.
ನಿಮ್ಗಂತೂ ಎಲ್ಲದ್ರಗಿಂತ ಆಫೀಸ್ ಕೆಲಸನೇ ಇಂಪಾರ್ಟೆಂಟ್. ಯಾವಾಗಲೇ ನಾನು ನಿಮ್ಮ ಜೊತೆ ಸಂತೋಷವಾಗಿ ಸಮಯ ಕಳಿಬೇಕು ಅನ್ಕೊಳ್ತೀನೋ ಅವಾಗೆಲ್ಲ ಬರೀ ನಿಮ್ಮ ಆಫೀಸ್ ಕೆಲಸದ ಕಾರಣನೇ ಕೊಡ್ತಾ ಇರ್ತೀರ. ನಾವಿಬ್ರು ಒಟ್ಟಿಗೆ ಸಮಯ ಕಳೆದು ಎಷ್ಟು ಸಮಯ ಆಯ್ತು. ಇಬ್ರು ಒಟ್ಟಿಗೆ ಎಲ್ಲಾದ್ರೂ ಹೋಗಿದ್ದೀವಾ, ಬಂದಿದ್ದೀವಾ, ಏನ್ ಮಾಡಿದೀವಿ ನೀವೇ ನೆನಪು ಮಾಡ್ಕೊಳ್ಳಿ.
ವಿದ್ಯಾ, ಆರಾಮಾಗಿ ಜಾಲಿಯಾಗಿ ಸುತ್ತಾಡ್ಕೊಂಡು ಮಾಡ್ಕೊಂಡಿರೋದಕ್ಕೆ ನಾವೇನಿನ್ನು ಚಿಕ್ಕ ಹುಡುಗ್ರ? ನಮ್ಮದೇ ಆಗಿರೋ ಜವಾಬ್ದಾರಿಗಳಿರುತ್ತೆ. ಅವು ನಿಭಾಯಿಸ್ಬೇಕು ಅಂದರೆ ಕಷ್ಟಪಟ್ಟು ಕೆಲಸ ಮಾಡಬೇಕು. ಕಷ್ಟಪಟ್ಟು ಕೆಲಸ ಮಾಡಿದ್ರೇನೆ ಜೀವನದಲ್ಲಿ ಮುಂದೆ ಬರಕ್ಕೆ ಸಾಧ್ಯ, ಒಂದು ಸ್ಥಾನಮಾನನ ಸಮಾಜದಲ್ಲಿ ಪಡ್ಕೊಳ್ಳೋಕೆ ಸಾಧ್ಯ.
ಅಂದ್ರೆ ನಿಮ್ ಪ್ರಕಾರ ಜೀವನದಲ್ಲಿ ಬರೀ ಹಣ ಮತ್ತೆ ಕರಿಯರೇ ಮುಖ್ಯ, ಬೇರೆ ಯಾವುದೂ ಅಲ್ಲ. ಸಂಬಂಧಗಳನ್ನ ನಿಭಾಯಿಸೋದು ಇದ್ಯಾವುದು ಮುಖ್ಯನೇ ಅಲ್ವಾ?
ನೀನು ಯಾಕೆ ನನ್ನ ಮಾತನ್ನು ತಪ್ಪಾಗಿ ಅರ್ಥ ಮಾಡ್ಕೊಳ್ತೀಯ ಅಂತಾನೆ ನನಗೆ ಗೊತ್ತಾಗ್ತಿಲ್ಲ. ನಾನು ಹೇಳ್ತಾ ಇರೋದೇನೆಂದ್ರೆ, ಈಗ ನಾವು ಕರಿಯರ್ ಕಡೆ ಗಮನ ಕೊಡಬೇಕು. ಮುಂದೆ ಏನು ನಾವಿಬ್ರು ಒಟ್ಟಿಗೆ ಸಮಯ ಕಳೆಯೋದಿದ್ದೇ ಇದೆ. ನಾನೆಲ್ಲಿ ಹೋಗ್ತೀನಿ, ನೀನೆಲ್ಲಿ ಹೋಗ್ತೀಯಾ ಹೇಳು?
ನೀವ್ ಹೇಳೋ ಲೆಕ್ಕ ತಗೊಂಡ್ರೆ ನೀವು ಕಷ್ಟಪಟ್ಟು ಸಂಪಾದನೆ ಮಾಡಿ ಜೀವನದಲ್ಲಿ ಎಲ್ಲ ಒಂದು ಸೆಟಲ್ ಆಗೋಷ್ಟೊತ್ತಿಗೆ ನಾನೇ ಬದುಕಿರ್ತೀನೋ ಇಲ್ವೋ, ಅವಾಗ ನೀವು ಟೈಮ್ ಸ್ಪೆಂಡ್ ಮಾಡಬೇಕು ಅಂದ್ರೂ ನಾನೇ ಇರ್ತೀನೋ ಇಲ್ವೋ. ನಾನೇ ನಿಮಗೆ ನಿಮ್ಮ ಕೆಲಸ ಎಲ್ಲ ಬಿಟ್ಟು ನನ್ನ ಹಿಂದೆಯೇ ಇರಿ, ನನ್ನ ಸರಿ ಹಿಡ್ಕೊಂಡೇ ಓಡಾಡಿ ಅಂತ ಹೇಳ್ತಿಲ್ಲ. ಅದ್ರ ಮಧ್ಯೇನೋ ಸಮಯ ಆದಾಗ್ಲೆಲ್ಲ ನನಗೂ ಒಂದು ಸ್ವಲ್ಪ ಸಮಯ ಕೊಡಿ, ನನ್ನ ಜೊತೆನೂ ಸ್ವಲ್ಪ ಟೈಮ್ ಸ್ಪೆಂಡ್ ಮಾಡಿ ಅಂತ ಹೇಳ್ತಾ ಇದ್ದೀನಿ ಅಷ್ಟೇ.
ಪ್ಲೀಸ್ ವಿದ್ಯಾ, ಚಿಕ್ಕ ಮಕ್ಳ ಥರ ಅರ್ಥ ಮಾಡ್ಕೊಳ್ದೆ ಮಾತಾಡಬೇಡ. ನಾನು ಇಷ್ಟೆಲ್ಲ ತಲೆ ಕೆಡಿಸ್ಕೊಂಡು ಕಷ್ಟಪಡ್ತಾ ಇರೋದು ಯಾಕೆ? ಯಾರಿಗೋಸ್ಕರ? ನಮ್ಮಿಬ್ರಿಗೋಸ್ಕರ, ನಮ್ಮ ಮುಂದಿನ ಭವಿಷ್ಯಕ್ಕೋಸ್ಕರ.
ಏನ್ ಪ್ರಯೋಜನ ಅಶೋಕ್? ಇದೆಲ್ಲದ್ರಿಂದ ನಮ್ಮಿಬ್ರ ಮಧ್ಯೆ ಸಂಬಂಧನೇ ಹಾಳಾಗ್ತಾ ಇದೆ ಅಂದ್ರೆ ಇದೆಲ್ಲದ್ರಿಂದ ಏನ್ ಪ್ರಯೋಜನ?
ನೋಡು, ನಾನು ನಿನ್ನ ಜೊತೆ ಆಮೇಲೆ ಮಾತಾಡ್ತೀನಿ. ನನಗೆ ಆಫೀಸಿಗೆ ಲೇಟ್ ಆಗ್ತಿದೆ.
ಅಶೋಕ್, ನನ್ ಮಾತು ಕೇಳಿ ಪ್ಲೀಸ್. ಅಶೋಕ್, ನೀವು ಯಾವಾಗ್ಲೂ ಇದೇ ತರ ನಡ್ಕೋತೀರಾ, ನನ್ನನ್ನ ನನ್ನ ಮಾತನ್ನ ಅರ್ಥನೇ ಮಾಡ್ಕೊಳ್ಳಲ್ಲ. ಯಾಕೆ ಅಶೋಕ್ ನೀವು ನನ್ನನ್ನು ಅರ್ಥ ಮಾಡ್ಕೊಳ್ಳಲ್ಲ? ನನಗೆ ನಿಮ್ಮ ಸಮಯ ಬೇಕು, ನನಗೆ ನಿಮ್ಮ ಸ್ವಲ್ಪ ಸ್ವಲ್ಪ ಸಮಯ ಬೇಕು ಅಷ್ಟೇ. ವಿದ್ಯಾ ಮತ್ತೆ ಅಶೋಕ್ ಮಧ್ಯೆ ದಿನೇ ದಿನೇ ಅಂತರ ಹೆಚ್ಚಾಗ್ತಾ ಇರತ್ತೆ. ಇಬ್ರು ಒಬ್ರನ್ನೊಬ್ರು ತುಂಬಾ ಪ್ರೀತಿಸ್ತಾ ಇರ್ತಾರೆ. ಆದ್ರೆ ಈ ಜವಾಬ್ದಾರಿ, ಈ ಕೆಲಸಗಳು ಇದೆಲ್ಲದ್ರ ಮಧ್ಯೆ ಒಬ್ರನ್ನೊಬ್ರು ಅರ್ಥ ಮಾಡ್ಕೊಳ್ಳೋದ್ರಲ್ಲಿ ವಿಫಲರಾಗ್ತಾ ಇರ್ತಾರೆ. ಅಶೋಕ್ ಇಷ್ಟೊತ್ತಾದ್ರೂ ಯಾಕೆ ಬಂದಿಲ್ಲ?
ಹಾ, ಫೋನ್ ಮಾಡಿ ಕೇಳ್ತೀನಿ. ಹಲೋ ಅಶೋಕ್, ಇಷ್ಟೊತ್ತಾದ್ರೂ ನೀವು ಮನೆಗೆ ಬಂದಿಲ್ವಲ್ಲ, ಯಾಕೆ?
ಹಾಂ ವಿದ್ಯಾ, ಅದು ಒಂದು ಹೊಸ ಪ್ರಾಜೆಕ್ಟ್ ಕೆಲಸ ಬಂದಿದೆ, ಅದಕ್ಕೆ ಸ್ವಲ್ಪ ಲೇಟ್ ಆಗ್ಬೋದು ಇವತ್ತು ನಾನು ಬರೋದು.
ಏನು, ಆಗ್ಲೇ ಹೊಸ ಪ್ರಾಜೆಕ್ಟಾ? ಅಂದ್ರೆ ಇನ್ಮೇಲೆ ನೀವು ಮತ್ತೆ ಮೊದಲಿನ ಥರನೇ ದಿನ ಲೇಟಾಗಿ ಬರ್ತೀರಾ?
ಹೌದು, ಹೊಸ ಪ್ರಾಜೆಕ್ಟ್ ಅಂದರೆ ತುಂಬಾ ಕೆಲಸಗಳಿರುತ್ತೆ, ಬೇಗ ಹೇಗೆ ಬರೋಕ್ಕಾಗುತ್ತೆ ಹೇಳು? ಸ್ವಲ್ಪ ಅರ್ಥ ಮಾಡ್ಕೋ ವಿದ್ಯಾ. ನೋಡು, ನೀನು ನನಗೋಸ್ಕರ ಕಾಯಬೇಡ, ನೀನು ಊಟ ಮಾಡಿ ಮಲ್ಕೋ. ನಾನು ಎಷ್ಟೊತ್ತಿಗಾಗುತ್ತೋ ಅಷ್ಟೊತ್ತಿಗೆ ನಾನು ಬರ್ತೀನಿ.
ಸರಿ, ನಿಮ್ಮಿಷ್ಟ. ಇಲ್ಲಿವರೆಗೂ ನಾನು ಏನಾದರೂ ಹೇಳಿದ್ದನ್ನ ನೀವು ಕೇಳಿದ್ರಿ ತಾನೆ, ಈಗ ನಾನೇನಾದರೂ ಹೇಳಕ್ಕೆ? ಛೆ, ನನ್ಗಂತೂ ಗಂಡ ಇದ್ದು ಒಂಟಿ ಜೀವನ ಮಾಡ್ತಿದ್ದೀನೇನೋ ಅಂತ ಅನ್ಸೋಕ್ ಶುರುವಾಗಿದೆ. ಇದ್ಯಾರ ಮೆಸೇಜು? ಇವನು ಅವಿನಾಶ್, ನಮ್ಮ ಕಾಲೇಜಲ್ಲಿ ಓದ್ತಾ ಇದ್ನಲ್ವಾ ಅವನು. ಪಾಪ ಈಗಲೂ ನೆನಪು ಮಾಡಿಕೊಂಡು ನನಗೆ ಮೆಸೇಜ್ ಮಾಡಿದ್ದಾನೆ. ಸರಿ, ನಾನು ರಿಪ್ಲೈ ಮಾಡ್ತೀನಿ. ವಿದ್ಯಾ ಮತ್ತೆ ಅಶೋಕ್ ಮಧ್ಯೆ ಹೆಚ್ಚಾಗ್ತಾ ಇರೋ ಈ ಮನಸ್ತಾಪದ ಬಗ್ಗೆ ಅಶೋಕ್ ತಾಯಿ ಸುಮತಿಗೂ ಗೊತ್ತಾಗಿರತ್ತೆ. ಅಶೋಕ್, ಇತ್ತೀಚೆಗೆ ನೀನು ದಿನಾ ಇಷ್ಟು ಲೇಟಾಗಿ ಮನೆಗೆ ಬರ್ತೀಯಲ್ಲಪ್ಪ?
ಹೌದಮ್ಮ, ಆಫೀಸಲ್ಲಿ ಒಂದು ಹೊಸ ಪ್ರಾಜೆಕ್ಟ್ ಬಂದಿದೆ, ಅದೇ ಕೆಲಸದಲ್ಲಿ ತುಂಬ ಬ್ಯುಸಿಯಾಗಿದ್ದೀನಿ. ಈ ಪ್ರಾಜೆಕ್ಟ್ನ ನಾನು ಸಕ್ಸಸ್ಫುಲ್ಲಾಗಿ ಕಂಪ್ಲೀಟ್ ಮಾಡಿದೆ ಅಂತ ಅನ್ಕೋ, ನನಗೆ ಪ್ರಮೋಷನ್ ಗ್ಯಾರಂಟಿ.
ಅದೆಲ್ಲ ಸರಿನಪ್ಪ, ಆದ್ರೂ ನೀನು ನಿನ್ ಮನೆ ಕಡೆ ಅಂದ್ರೆ ನಿನ್ ಹೆಂಡತಿ ಕಡೆ ಗಮನ ಕೊಡ್ಬೇಕಲ್ವಾ? ಅವಳಿಗೂ ನೀನು ಸಮಯ ಕೊಡೋದು ಮುಖ್ಯ ಅಲ್ವಾ?
ಹೌದಮ್ಮ, ನಾನು ವಿದ್ಯಾಗೆ ಸಮಯ ಕೊಡಬೇಕು ಅನ್ನೋದು ನನಗೂ ಅರ್ಥ ಆಗುತ್ತೆ. ಆದರೆ ಏನು ಮಾಡೋದು, ಈಗ ನನಗೆ ಎಲ್ಲದ್ರಗಿಂತ ನನ್ನ ಕೆಲಸನೇ ಮುಖ್ಯ. ನಮ್ಮ ಮುಂದಿನ ಫ್ಯೂಚರ್ ಚೆನ್ನಾಗಿರ್ಬೇಕಂದ್ರೆ ನಾನೀಗ ಎಷ್ಟು ಕಷ್ಟಪಟ್ಟು ಕೆಲಸ ಮಾಡಿದ್ರೂ ಕಡಿಮೆನೆ. ನಿನಗೆ ಗೊತ್ತಲ್ಲಮ್ಮ, ಈಗ ವಿದ್ಯಾ ಪ್ರೆಗ್ನೆಂಟ್ ಬೇರೆ, ಅಂದರೆ ಇನ್ಮುಂದೆ ಖರ್ಚುಗಳು ಇನ್ನೂ ಹೆಚ್ಚಾಗ್ತಾನೆ ಹೋಗುತ್ತೆ.
ಅದೆಲ್ಲ ಸರಿನಪ್ಪ, ಈಗ ಮನೆಗೆ ಮಗು ಬರ್ತಾ ಇದೆ ಅಂದ್ರೆ ಅದ್ರ ಜೊತೆ ಜೊತೆಗೆ ಖರ್ಚು ಹೆಚ್ಚಾಗುತ್ತೆ, ನನ್ಗೆ ಅರ್ಥ ಆಗುತ್ತೆ. ಆದ್ರೂ ನಿನ್ ಕೆಲ್ಸದ ಜೊತೆ ಜೊತೆನೆ ನಿನ್ ವಿದ್ಯಾಗೂ ಸಮಯ ಕೊಡೋದು ತುಂಬಾ ಮುಖ್ಯ. ಅದರಲ್ಲೂ ಈ ಸಮಯದಲ್ಲಿ ನೀನು ಅವಳಿಗೆ ಸಮಯ ಕೊಡ್ಲೇಬೇಕು. ಅವಳು ತಾಯಿ ಆಗ್ತಿದ್ದಾಳಪ್ಪ, ಈ ಸಂದರ್ಭದಲ್ಲಿ ಅವಳಿಗೆ ಗಂಡ ತನ್ನ ಜೊತೆ ಇರ್ಬೇಕು ಅಂತ ತುಂಬಾ ಅನಿಸ್ತಾ ಇರತ್ತೆ, ಅರ್ಥ ಮಾಡ್ಕೊಳ್ಳೋ.
ಅಮ್ಮ, ನೀನು ಅವಳ ಥರನೇ ಮಾತಾಡ್ತೀಯ. ವಿದ್ಯಾನ ನೋಡ್ಕೊಳ್ಳೋಕ್ಕೆ ನೀನಿದೆಯಲ್ಲ, ಅಷ್ಟಕ್ಕೂ ನಾನು ಇಷ್ಟೆಲ್ಲ ಕಷ್ಟಪಟ್ಟು ಕೆಲಸ ಮಾಡ್ತಿರೋದು ಯಾಕೆ ಹೇಳು? ವಿದ್ಯಾಗೆ ಮತ್ತೆ ನಮಗೆ ಹುಟ್ಟೋ ಮಗುಗೋಸ್ಕರ ತಾನೆ.
ಸರಿನಪ್ಪ, ಆದ್ರೂ ನಿನ್ ಕೆಲ್ಸ, ಆಫೀಸು ಅದು ಏನೇ ಇರಲಿ, ನೀನು ವಿದ್ಯಾಗೋಸ್ಕರ ಸಮಯ ಕೊಡ್ಲೇಬೇಕು ಅಷ್ಟೇ. ಅಷ್ಟು ಮಾತ್ರ ನಾನು ಹೇಳ್ಬಲ್ಲೆ.
ಸರಿ ಸರಿ ಆಯ್ತಮ್ಮ, ನನಗಿವತ್ತು ತುಂಬ ಸುಸ್ತಾಗಿದೆ, ನಾನು ಹೋಗಿ ಒಂದು ಸ್ವಲ್ಪ ರೆಸ್ಟ್ ಮಾಡ್ತೀನಿ.
ಏನಪ್ಪ, ನನಗಂತೂ ಒಂದು ಅರ್ಥ ಆಗ್ತಿಲ್ಲ. ನೋಡೋಣ, ಮಗು ಬಂದ್ಮೇಲಾದ್ರೂ ಇವರಿಬ್ಬರು ಸಂಬಂಧ ಸರಿ ಹೋಗ್ಬೋದೋ ಏನೋ. ದಿನೇ ದಿನೇ ಅಶೋಕ್ ಮತ್ತೆ ವಿದ್ಯಾ ಮಧ್ಯೆ ಅಂತರ ಹೆಚ್ಚಾಗ್ತಾ ಇರತ್ತೆ ಹೊರತು ಕಡಿಮೆ ಅಂತೂ ಆಗೋದಿಲ್ಲ. ಹಲೋ ಅಶೋಕ್, ಇವತ್ತು ನಂದು ರೆಗ್ಯುಲರ್ ಚೆಕಪ್ ಇದೆ, ಹಾಸ್ಪಿಟಲಿಗೆ ಹೋಗ್ಬೇಕು, ನೀವು ಬರ್ತಾ ಇದ್ದೀರಾ ತಾನೇ?
ಓ ಶೆಟ್, ಸಾರಿ ವಿದ್ಯಾ, ನನಗೆ ನೆನಪೇ ಇಲ್ಲ, ಮರ್ತು ಹೋಗ್ಬಿಟ್ಟಿದ್ದೀನಿ. ಈಗ ಹೊರಟು ಬರೋಣ ಅಂದರೆ ಅದು ಸಾಧ್ಯ ಇಲ್ಲ, ಯಾಕಂದರೆ ಒಂದು ಮೀಟಿಂಗ್ ಸ್ಕೆಡ್ಯೂಲ್ ಆಗಿದೆ, ಅದನ್ನು ನಾನು ಅಟೆಂಡ್ ಮಾಡಲೇಬೇಕು.
ಹಾ, ಒಂದು ಕೆಲಸ ಮಾಡು ವಿದ್ಯಾ, ನೀನು ಅಮ್ಮನ ಕರ್ಕೊಂಡು ಹೋಗ್ಬಾ.
ಅಶೋಕ್, ನಾನು ಮದುವೆ ಆಗಿರೋದು ನಿಮ್ಮನ್ನು ನಿಮ್ಮಮ್ಮನೂ ಅಂತ ನನಗೆ ಅರ್ಥ ಆಗ್ತಿಲ್ಲ. ಅಶೋಕ್, ನಾನೀಗ ಪ್ರೆಗ್ನೆಂಟ್ ಇದ್ದೀನಿ, ನಿಮ್ಮ ಮಗು ಬರ್ತಾ ಇದೆ, ಈಗಲೂ ನೀವು ನನ್ನ ಕಡೆ ಗಮನನೇ ಕೊಡಲ್ವಲ್ಲ.
ವಿದ್ಯಾ, ನೀನು ಯಾಕೆ ಅರ್ಥ ಮಾಡ್ಕೊಳ್ತಾ ಇಲ್ಲ? ನಾನು ಯಾಕೆ ಇಷ್ಟೆಲ್ಲ ಮಾಡ್ತಾ ಇದ್ದೀನಿ ಹೇಳು? ನಮಗೋಸ್ಕರ, ನಮ್ಮ ಮಗು ಫ್ಯೂಚರ್ಗೋಸ್ಕರ ತಾನೆ. ನಮ್ಮ ಮಗು ಈ ಜಗತ್ತಿಗೆ ಬಂದಮೇಲೆ ಅದಕ್ಕೆ ಯಾವುದೇ ವಿಷಯದಲ್ಲೂ ಕೊರತೆ ಆಗಬಾರ್ದು. ಅದಕ್ಕೆ ತಾನೇ ನಾನು ಇಷ್ಟು ಕಷ್ಟಪಡ್ತಾ ಇರೋದು.
ನಾನು ಇದ್ಯಾವುದನ್ನು ಕೇಳಿಸ್ಕೊಳ್ಳೋಕೆ ತಯಾರಿಲ್ಲ. ಇದೆಲ್ಲ ನೀವು ಕೊಡೋ ಒಂದು ಕಾರಣಗಳು ಅಷ್ಟೇ. ನಾನು ಇನ್ಮೇಲೆ ನನ್ನ ಮನಸ್ಸಿಗೆ ಏನು ಅನ್ಸುತ್ತೋ, ನನಗೆ ಯಾವ್ದು ಖುಷಿ ಕೊಡುತ್ತೋ ಅದನ್ನೇ ಮಾಡ್ತೀನಿ. ನೀವು ನನಗೆ ಸಮಯ ಕೊಡ್ತಾ ಇಲ್ವಲ್ಲ, ನನಗೋಸ್ಕರ ಸಮಯ ಕೊಡ್ತೀನಿ ಅಂತ ಹೇಳೋರಿಗೆ ಏನು ಕೊರತೆ ಇಲ್ಲ. ಮನುಷ್ಯ ಒಂದೊಂದ್ಸಲ ಕೋಪದಲ್ಲಿ ಎಂಥ ನಿರ್ಧಾರ ತಗೊಂಡ್ಬಿಡ್ತಾನೆ ಅಂದ್ರೆ ತಾನು ತಗೊಂಡಿರೋ ನಿರ್ಧಾರ ತಪ್ಪೋ ಸರಿನೋ ಅನ್ನೋದು ಅವನಿಗೆ ಅರ್ಥ ಆಗಲ್ಲ. ಈಗ ವಿದ್ಯಾ ಕೂಡ ಅದೇ ಥರ ಮಾಡ್ತಾಳೆ. ಯಾವ ಸೋಷಿಯಲ್ ಮೀಡಿಯಾನ ಉಪಯೋಗಿಸೋದನ್ನ ವಿದ್ಯಾ ಬಿಟ್ಟೇ ಬಿಟ್ಟಿದ್ಲೋ, ಈಗ ಅದೇ ಸೋಷಿಯಲ್ ಮೀಡಿಯಾದಲ್ಲಿ ಬೇರೆ ಬೇರೆ ಹುಡುಗರ ಜೊತೆ ವಿದ್ಯಾ ಚಾಟ್ ಮಾಡೋಕ್ ಶುರು ಮಾಡಿರ್ತಾಳೆ. ಅದು ತಾನಿನ್ನೂ ಮದ್ವೆ ಆಗಿಲ್ಲ, ಸಿಂಗಲ್ ಅಂತ ಹೇಳ್ಕೊಂಡು. ಇದ್ಯಾವ್ದ್ರ ಬಗ್ಗೆ ಅಶೋಕ್ಗೆ ಸ್ವಲ್ಪನೂ ಗೊತ್ತಾಗಿರಲ್ಲ.
ವಿದ್ಯಾ, ನೀನು ಊಟ ಆದ್ಮೇಲೆ ತಗೊಳ್ಳೋ ಮೆಡಿಸಿನ್ಸ್ ಎಲ್ಲ ತಗೊಂಡೆ ತಾನೆ? ವಿದ್ಯಾ, ನಿನ್ನನ್ನೇ ಕೇಳ್ತಾ ಇರೋದು.
ನಿಮಗ್ ನನ್ನ ಬಗ್ಗೆ ಯೋಚನೆ ಯಾವಾಗಿಂದ ಶುರುವಾಯ್ತು?
ಏನಾಗಿದೆ ವಿದ್ಯಾ ನಿನಗೆ? ಯಾವಾಗ ನೋಡಿದ್ರು ಮೊಬೈಲಲ್ಲೇ ಮುಳುಗ್ ಹೋಗಿರ್ತೀಯಲ್ಲ.
ನಿಮ್ಮ ಹತ್ರ ನನಗೋಸ್ಕರ ಸಮಯ ಇಲ್ಲ ಅಂದಮೇಲೆ ನನ್ನ ಹತ್ರನೂ ನಿಮಗೋಸ್ಕರ ಸಮಯ ಇಲ್ಲ. ಅರ್ಥ ಆಯ್ತಾ?
ವಿದ್ಯಾ, ನಾನು ಇಷ್ಟೆಲ್ಲ ಕಷ್ಟಪಟ್ಟು ದುಡಿತಾ ಇರೋದು, ಸಂಪಾದನೆ ಮಾಡ್ತಾ ಇರೋದು, ಸೇವಿಂಗ್ಸ್ ಮಾಡ್ತಾ ಇರೋದು ಎಲ್ಲ ನಮ್ಮ ಮತ್ತೆ ನಮ್ಮ ಮಗು ಭವಿಷ್ಯಕ್ಕೆ ಅಲ್ವಾ?
ಹಾ, ಸರಿ ಸರಿ. ಸ್ವಲ್ಪ ಸಮಯದಲ್ಲೇ ಅಶೋಕ್ ಮತ್ತೆ ವಿದ್ಯಾಗೆ ಒಂದು ಮುದ್ದಾದ ಮಗು ಆಗುತ್ತೆ. ಅಶೋಕ್ ತನ್ನ ಮಗು ಬಗ್ಗೆ ತುಂಬಾನೇ ಸಂತೋಷವಾಗಿರ್ತಾನೆ.
ಅಲ್ಲೆಲ್ಲೆಲ್ಲೆಲ್ಲಿ ನನ್ನ ಚಿನ್ನು ಮರಿ ಎಷ್ಟು ಚೆನ್ನಾಗಿ ನಗ್ತಾ ಇದೆ ಅದು. ವಿದ್ಯಾ, ಪಾಪ ನೋಡಿ ಎಷ್ಟು ಚೆನ್ನಾಗಿ ನಗ್ತಾ ಇದ್ದಾನೆ. ವಿದ್ಯಾ, ನಿನ್ ಗಮನ ಯಾವ ಕಡೆ ಇದೆ?
ಇಲ್ಲೇ ಇದೆಯಲ್ಲ, ಯಾಕೆ ಏನಾಯ್ತೀಗ?
ಕೊಡಿಲಿ, ಮೊದಲು ನಿನ್ ಫೋನ್ ಕೊಡು.
ಅಯ್ಯೋ, ಫೋನ್ ಬಿಟ್ರಿ ಬಿಟ್ರಿ.
ವಿದ್ಯಾ, ಏನಿದು? ನೀನ್ ನನ್ನ ಹತ್ರ ಸೋಷಿಯಲ್ ಮೀಡಿಯಾ ಅಕೌಂಟ್ನ ನಾನು ಹೇಗೆ ಡಿಲೀಟ್ ಮಾಡಿದ್ನೋ ಅದೇ ಥರ ನೀನು ಡಿಲೀಟ್ ಮಾಡ್ತೀನಿ ಅಂತ ಹೇಳಿದ್ದೆ ತಾನೆ? ಅಂದ್ರೆ ನೀನ್ ನನಗೆ ಮೋಸ ಮಾಡ್ತಾ ಇದ್ಯಾ?
ಏನು, ನಾನ್ ನಿಮಗೆ ಮೋಸ ಮಾಡ್ತಾ ಇದ್ದೀನ? ಏನ್ ಹೇಳ್ತಾ ಇದ್ದೀರಾ ನೀವು?
ಅಮ್ಮ, ಅಮ್ಮ ಬಾಯಿಲೆ.
ಏನು ಏನಾಯ್ತು, ಯಾಕೆ ಹಾಕೋಗ್ತಿದ್ಯಾ?
ಅಮ್ಮ, ನಿನ್ ಸೊಸೆ ಮಾಡ್ತಿರೋ ಕೆಲಸ ನೋಡಿಲ್ಲಿ. ಅವಳು ಸೋಷಿಯಲ್ ಮೀಡಿಯಾದಲ್ಲಿ ಎಷ್ಟು ಜನರ ಹುಡುಗಿಯವ್ರ ಜೊತೆ ಚಾಟ್ ಮಾಡ್ತಿದ್ದಾಳೆ. ಅದು ತನಗೆ ಮದುವೆನೇ ಆಗಿಲ್ಲ, ಸಿಂಗಲ್ ಅಂತ ಹೇಳ್ಕೊಂಡು ಅವ್ರ ಜೊತೆ ಎಲ್ಲ ಚಾಟ್ ಮಾಡ್ತಿದ್ದಾಳೆ. ಇದು ಮೋಸ ತಾನೆ? ಹಾ, ಮೋಸ ಅಲ್ಲದೆ ಇನ್ನೇನಿದು?
ನಾನು ಈ ಥರ ಎಲ್ಲ ಮಾಡಕ್ಕೆ ಕಾರಣ ಯಾರು ಗೊತ್ತಾ? ನೀವೇ. ನಿಮ್ಮಿಂದನೇ ನಾನು ಈ ಥರ ಎಲ್ಲ ಮಾಡ್ತಾ ಇರೋದು. ನೀವು ನನಗೋಸ್ಕರ ಸ್ವಲ್ಪ ಸಮಯ ಕೊಟ್ಟಿದ್ದಿದ್ರೆ ನಾನು ಈ ಥರ ಎಲ್ಲ ಮಾಡ್ತಿರ್ಲಿಲ್ಲ. ಇದ್ಯಾವುದ್ರ ಅವಶ್ಯಕತೆ ನನಗೆ ಇರಲೇ ಇಲ್ಲ. ಆದ್ರೆ ನೀವು ನನಗೋಸ್ಕರ ಸ್ವಲ್ಪ ಸ್ವಲ್ಪ ಸಮಯನೂ ಕೊಡಕ್ ತಯಾರಿರ್ಲಿಲ್ಲ.
ನನಗೂ ನೋಡಿ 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 ಸಾಕಾಗೋಯ್ತು. ಅದಕ್ಕೆ ನಾನು ಹೀಗೆ ಮಾಡಿದ್ದು. ವಿದ್ಯಾ, ನನ್ನ ಮಗ ನಿನಗೆ ಸಮಯ ಕೊಡ್ತಾ ಇರ್ಲಿಲ್ಲ ಅನ್ನೋದನ್ನ ನಾನು ಒಪ್ತೇನೆ. ಆದ್ರೆ ಅವನು ಅಷ್ಟೊಂದು ಕಷ್ಟಪಡ್ತಾ ಇದ್ದಿದ್ದು ನಿನಗೋಸ್ಕರ, ನಿನ್ ಮಗುಗೋಸ್ಕರ ಅಲ್ವಾ? ಅದಕ್ಕೋಸ್ಕರ ನೀನು ಈ ಥರ ನಡ್ಕೊಳ್ಳೋದೇನಮ್ಮ? ನೀನ್ ಈ ಥರ ಮಾಡಿದ್ರಿಂದ ಏನ್ ಸಾಬೀತ್ ಮಾಡ್ದ ಹಾಗಾಯ್ತು ಹೇಳು?
ಇಲ್ಲ, ನಾನು ಇದನ್ನೆಲ್ಲ ಸಹಿಸ್ಕೊಳ್ಳಲ್ಲ. ನನ್ನಿಂದ ಇನ್ಮುಂದೆ ಇದನ್ನು ಸಹಿಸ್ಕೊಳ್ಳೋಕೆ ಸಾಧ್ಯ ಇಲ್ಲ. ನನಗೆ ನಿನ್ನ ಜೊತೆ ಬಾಳೋಕೆ ಇಷ್ಟ ಇಲ್ಲ. ಇಷ್ಟ ಇಲ್ಲ ಅಂದರೆ ಇಷ್ಟ ಇಲ್ಲ.
ಅಶೋಕ್, ಅಶೋಕ್, ನೀವು ಏನ್ ಮಾತಾಡ್ತಾ ಇದ್ದೀರಾ?
ಹೌದು, ನನಗೆ ಮೋಸ ಮಾಡ್ದವ್ಳ ಜೊತೆ ಬಾಳಕ್ಕೆ ನನಗಿಷ್ಟ ಇಲ್ಲ.
ಅಂದ್ರೆ ನಿಮ್ ತಪ್ಪು ಏನೂ ಇಲ್ವಾ? ನೀವ್ ಯಾಕ್ರಿ ನಿಮ್ ತಪ್ಪನ್ನ ಒಪ್ಕೊಳ್ಳೋಕೆ ತಯಾರಿಲ್ಲ? ಸಾಕು ಸಾಕು, ಇಬ್ರು ಸುಮ್ಮನೆ ಇರಿ ಇವಾಗ. ಈಗ ನೀವು ಬರೀ ನಿಮ್ಮಿಬ್ರು ಇಷ್ಟ ಕಷ್ಟಗಳ ಬಗ್ಗೆ ಯೋಚನೆ ಮಾಡೋದಲ್ಲ. ಈಗ ಬರೀ ನೀವಿಬ್ರೇ ಅಲ್ಲ, ನಿಮ್ಮಿಬ್ರು ಮಧ್ಯೆ ನಿಮ್ ಮಗು ಬಂದಿದೆ ಅನ್ನೋದನ್ನ ಮರಿಬೇಡಿ. ಈಗ ಏನಿದ್ರು ಬರೀ ನಿಮ್ಮಿಬ್ರ ಬಗ್ಗೆ ಯೋಚನೆ ಮಾಡೋದಲ್ಲ, ನೀವು ನಿಮ್ ಮಗು ಬಗ್ಗೆ ಯೋಚನೆ ಮಾಡ್ಬೇಕು. ಅಶೋಕ್, ಇನ್ಮೇಲೆ ನಾನು ಯಾವತ್ತೂ ಈ ಥರ ನಡ್ಕೊಳ್ಳಲ್ಲ. ನಿಜವಾಗ್ಲೂ ಅಶೋಕ್, ಪ್ಲೀಸ್ ನನ್ನ ನಂಬಿ.
ಒಂದು ಸಲ ವಿಶ್ವಾಸ ಕಳ್ಕೊಂಡ್ಮೇಲೆ ಅದನ್ನು ಮತ್ತೆ ಗಳಿಸೋಕೆ ಸಾಧ್ಯನೇ ಇಲ್ಲ. ನಾನು ನಿನಗೆ ಸಮಯ ಕೊಡದೇ ಇರ್ಬೋದು, ಆದರೆ ಯಾವತ್ತೂ ನಾನು ನಿನಗೆ ಮೋಸ ಮಾಡಿಲ್ಲ. ಮದುವೆಗೂ ಮೊದಲೇ ನಾನು ನಿನಗೆ ಹೇಳಿದ್ದೆ ತಾನೆ, ಯಾವತ್ತೂ ನೀನು ನನ್ನ ವಿಶ್ವಾಸಕ್ಕೆ, ನನ್ನ ನಂಬಿಕೆಗೆ ದ್ರೋಹ ಮಾಡಬಾರ್ದು ಅಂತ.
ಅದೇ ಥರ ನೀವು ನನಗೆ ಹೇಳಿದ್ರಿ, ನನ್ನ ಮನ್ಸಿಗೆ ನೋವು ಮಾಡಲ್ಲ, ಯಾವಾಗ್ಲೂ ನನ್ನನ್ನು ಸಂತೋಷವಾಗಿ ಇಟ್ಟಿರ್ತೀನಿ ಅಂತ ಹೇಳಿದ್ರಿ ತಾನೆ. ನಿಮ್ಮಿಬ್ರು ಮಧ್ಯೆ ಅದು ಏನೇ ಇರಲಿ, ಈಗ ನೀವು ನಿಮ್ಮ ಮಗುಗೋಸ್ಕರ ಇಬ್ರು ಹೊಂದ್ಕೊಂಡು ಹೋಗ್ಲೇಬೇಕು. ಇನ್ನು ಪುಟ್ಟ ಮಗು ಅದು, ಅದಕ್ಕೀಗ ತಂದೆ ತಾಯಿ ಇಬ್ರು ಪ್ರೀತಿನೂ ಬೇಕು.
ಸರಿ, ಇನ್ಮೇಲೆ ನಾವಿಬ್ರು ಜೊತೆ ಏನೋ ಇರ್ತೀವಿ, ಆದರೆ ನೀನು ನನ್ನ ಮಗುಗೆ ತಾಯಿಯಾಗಷ್ಟೇ ಇರ್ತೀಯ, ನನಗೆ ಹೆಂಡತಿ ಆಗಲ್ಲ. ನಾವಿಬ್ರು ಇನ್ಮೇಲೆ ನಮ್ಮ ಮಗುಗೆ ತಂದೆ ತಾಯಿ ಆಗಷ್ಟೇ ಇರ್ತೀವಿ, ಗಂಡ ಹೆಂಡತಿ ಆಗಲ್ಲ.
ಕೆಲವೊಂದ್ಸಲ ಪರಿಸ್ಥಿತಿಗಳು ಹೇಗೆ ಬರುತ್ತೆ ಅಂದ್ರೆ, ನಾವು ತಗೊಳ್ತಾ ಇರೋ ನಿರ್ಧಾರ ಸರಿನೋ ತಪ್ಪೋ ಅಂತ ನಿರ್ಧಾರ ಮಾಡೋಕೆ ಆಗಲ್ಲ, ಆ ಥರ ಆಗಿರುತ್ತೆ. ಆದ್ರೆ ಆ ನಿರ್ಧಾರ ಜೀವನ ಪೂರ್ತಿ ಸರಿ ಮಾಡೋಕ್ಕಾಗದೇ ಇರುವಂಥ ಕೆಟ್ಟ ಪರಿಣಾಮನ ನಮ್ಮ ಜೀವನದ ಮೇಲೆ ಬೀರ್ಬಿಟ್ಟಿರುತ್ತೆ. ಅಂಥದ್ದೇ ಪರಿಸ್ಥಿತಿಲಿ ಈಗ ಅಶೋಕ್ ಮತ್ತೆ ವಿದ್ಯಾ ಇರ್ತಾರೆ. ನೋಡಿದ್ರಲ್ಲ ಫ್ರೆಂಡ್ಸ್, ಇವತ್ತಿನ ಈ ವಿಡಿಯೋ ನಿಮಗೆ ಸ್ವಲ್ಪನಾದ್ರೂ ಇಷ್ಟ ಆಗಿದ್ರೆ ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಲೈಕ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ. Bye friends.